ಸರೋಜಕ್ಕ, ಸರೋಜಕ್ಕ. ಓಹೋ, ಏನ ರೂಪ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ? ಅದ್ಯಾಕಕ್ಕ ನೀ ಇನ್ನೇ ಬಂದೇ ಇಲ್ಲ? ಎಲ್ಲ ಕಡೆ ನೋಡಿ ನೀನು ಕಾಣಿಸೇ ಇಲ್ಲ, ಅದಕ್ಕೆ ಒಳಗೆ ಬಂದೆ. ಬಾಕ. ಇಲ್ಲ ಹೋಗು, ನಾನು ಮನೆಗೆ ಬರಲ್ಲ, ಅದಕ್ಕೆ ಬರಿಲ್ಲ. ಓ ಹೌದಾ? ಅಯ್ಯೋ, ಡೇಟ್ ಹತ್ರ ಆಗಿದ್ರೆ ನಾನು ಮಾತ್ರೆ ಕೇಳಿದ್ರೆ ನಾನು ಕೊಡ್ತಾ ಇದ್ನಲ್ಲ. ಒಂದೆರಡು ದಿವಸ ಮುಂದಕ್ಕೆ ಹಾಕುವಂಥ ಮಾತ್ರೆಗಳು ಇತ್ತವಕ್ಕ, ನಾನು ಕೇಳ್ತಿದ್ರೆ ನಾನು ಕೊಡ್ತಾ ಇರಲಿಲ್ಲ. ಏನು ಬೇಡ ಬಿಡು. ಹ್ಞೂ, ಇವಾಗ ನಾನಿಲ್ಲ ಅಂತೇನು ಅಲ್ಲೇನು ಯಾವ ಕೆಲಸ ನಿಂತೋಗಿಲ್ಲಲ್ಲ. ಏನಿಲ್ಲ, ಎಲ್ಲ ನಡೀತಾವೆ. ನೀನು ಇದ್ದಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇಲ್ಲ ಇಲ್ಲ, ನಾನೆಲ್ಲಿ ಬರಿಲ್ಲ. ಲೇ ಲೇ ಸರೋಜಿ, ಓಹ್, ಈ ಅಮ್ಮನ ಇವಾಗ ಬಂತೇನು ಅಕ್ರೆ? ಅಲ್ಲೇ ಬೆಳಗ್ಗೆಯಿಂದ ನಾನು ನೋಡ್ತಾನೆ ಇದ್ದೀನಿ, ಬಂದೇ ಇಲ್ಲ ಮನೆಗಿಂದ ಇಷ್ಟ. ಯಾಕ? ಇಲ್ಲ, ನಾನು ಬರಲ್ಲ, ಅದಕ್ಕೆ ಬರಿಲ್ಲ. ಯಾಕ? ಅಯ್ಯ, ಪೂಜೆ ಹತ್ರಕ್ಕೆಲ್ಲ ಬರಲ್ಲ ನಾನು ಅದಕ್ಕೆ. ಅಯ್ಯೋ, ಅದೇನು ಹೆಂಗ್ಸು, ಅದೇನು ಕತೆನೋ. ಯಾರ ಕರ ಮಾತ್ರ ಏನೋ ಅದೇನೋ ಹೇಳಿದ್ದೀರಿ, ತಂದ್ಕೊಡ್ತಾ ಇರಲಿಲ್ಲ. ಹಾಂ, ಇಲ್ಲ ಹೋಗಮ್ಮ, ಇವಾಗ ನಾನು ಬಂದಿಲ್ಲ ಅಂತೇನು ಅಲ್ಲೇ ನಿಂತೋಗಿಲ್ಲಲ್ಲ. ಏನು ನಿಂತೋಗಿಲ್ಲ? ಸರೋಜಿ, ಸರೋಜಿ ಬಾಮ. ಓ ರೂಪಾ, ದೊಡ್ಡಮ್ಮ ಚೆನ್ನಾಗಿದ್ದೀರಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರೇನೆ? ಹ್ಞೂ ದೊಡ್ಡಮ್ಮ ಚೆನ್ನಾಗಿದ್ದೀರಾ. ಏನತ್ಗೆ ಇಲ್ಲಿದ್ಯಾ? ನಿನ್ನ ಮಗಳು ಬೆಳಗ್ಗೆಯಿಂದ ಮನೆಯಿಂದ ಈಚೆಗೆ ಬಂದಿಲ್ಲಮ್ಮ, ಅದಕ್ಕೆ ಕೂವಕ್ ಬನ್ನಿ. ಅದ್ಯಾಕೆ? ಅಯ್ಯೋ, ಮನೆಗೆ ಬರ್ತೀರಾ ಗೊತ್ತು ನಿನ್ನೆ ನಾನು ಹೆಂಗಮ್ಮ ಹೋಗ್ಲಿ ಪೂಜೆಕ? ಹೋಗ್ಲಿ ಬಿಡು, ಇನ್ನೇನು ಮಾಡೋಕತ್ತದೆ, ಇನ್ನೇನು ಮಾಡೋಕತ್ತದೆ ಅದಕ್ಕೆ, ಇನ್ನೇನು ಮಾಡೋಕ್ಕಾಗಲ್ಲ. ಮನೆಗೆ ಬರ್ತೀರಾ ಗೊತ್ತಂತ ಏನು ಮಾಡೋಕ್ಕಾಗ್ತದೆ? ಅದೇ ನಾನು ಹೇಳ್ತಾ ಇದ್ದೀನಿ, ಇಂಥ ದಿನ ಅಂತ ತಿಳಿದಿದ್ರೆ ಒಂದು ಮಾತ್ರೆನ ಕೇಳಿದ್ರೆ ನಾನು ತಂದು ಕೊಡ್ತಾ ಇದ್ನಲ್ಲಕ್ಕ ಅಂತ. ಏನೋ ನೋಡ್ಕೊಂಡು ಬಿಡಮ್ಮ, ಒಟ್ಟಾಗಿರೋದು ಯಾರು ನೋಡವ್ರೆ. ಸರಿ ಬರ್ರಿ, ಊಟಕ್ಕೆ ತಿನ್ಬಿಟ್ಟು ಬರ್ರಿ. ಏನಿಗೆ ಊಟ ಇಲ್ಲಿಗೆ ಕಳ್ಸೋದೇನೆ? ಹ್ಞೂ, ಬೆಳಗ್ಗೆ ಚಿತ್ರಾನ್ನ ಇಷ್ಟೇ ಎಷ್ಟು ಕಳ್ಸಿದ್ಯಾ? ಅಯ್ಯ, ಇಲ್ಲ ಮಿಕ್ಕದು ಹೇಳಮ್ಮ, ಕಳಿಸ್ತೀನಿ ದಂಡಿಯಾಗೆ. ಸರಿ ಅಕ್ಕ, ನಾನು ಓದ್ತೀನಿ. ಅಲ್ಲಲ್ಲೇ ನಿಂಗೆ ಟೈಮು ಸೈಗಳಿಗೆ ಏನು ತಿಳಿಯಲ್ಲನೇ ಗುಬೆ? ಅಯ್ಯ, ನಾನೇನು ಮಾಡಲಿ ಹೋಗಮ್ಮ, ಆಗೋಗಿದ್ಕ ಏನು ಮಾಡಕತ್ತದೆ? ಯಾವ್ದನ ದೇವ್ರ ಹೆಸರಲ್ಲಿ ಇಲ್ಲ ಬಿಂದು ನೀರು ತುಂಬ ನೀರು ಬಿಂದಿಯಕ್ಕೋ ಇಲ್ಲ ಉಪ್ಪು ಮಾಡಿಕಕ್ಕೋ ಹಾಕ್ಬೋದಾಗಿತ್ತಲ್ಲ. ಏನೋ ಕಂಡು ಬಿಡಮ್ಮ, ಇವಾಗ ನಿಂತೋಯ್ತಾ ನಾನು ಇಲ್ದಿದ್ದಕ್ಕ? ನಿಂತೋಗಿಲ್ಲ, ನಡೀತಾ ಇದೆ. ಅಲ್ಲೆಲ್ಲ ಪೂಜೆ ಪುನಸ್ಕಾರಗಳು ಹೆಂಗ್ ಮಾಡವ್ರೆ ಅವೆಲ್ಲ ನೋಡ್ಬೇಕಾಗಿತ್ತಲ್ಲ. ಓ ಇಲ್ಲಿ ಬಿಡು, ಪರವಾಗಿಲ್ಲ. ಅಲ್ಲೆಲ್ಲ ಎಲ್ಲಮ್ಮ ಅವಳು ಹೋಗವಳೆ, ಅವ್ರ ಮನೆ ಅದೇನೋ ನಾಟಕ ಅಂತ. ಇವನ್ ಮನೆ ಹತ್ರ ಇದ್ನೋ ಗೊಡ್ಡೋಗ, ಅದು ಎಷ್ಟು ಕೆಲಸ ಇರ್ತದೆ. ಹಾಂ, ನಾನು ಬನ್ನಿ ಗೇಟಕ್ಕೆ ಬನ್ನಿ, ಅಷ್ಟೊತ್ತಿಗೆ ಶಿಕ್ಕೋನ್ ಅದೇನೋ ಬಾಳೆಗಳು ಬೇಕು ಅಂತ ಬಂದಿದ್ನು, ಗಾಡಿ ಮೇಲೆ ಕುಲ್ಸ್ಕೊಂಬರ್ನ. ಅದೇ ಯಾವಾಗ ಬಂದೆ? ಈಗಪ್ಪ ಇವಾಗ ಬನ್ನಿ. ಇವಳು ನೋಡುತ್ತೆ ಕೂತ್ಕೊಂಡವಳು ಇವತ್ತೆ. ಹಾಂ, ಒಟ್ಟಾಗಿರೋದು ಯಾರು ನೋಡೋರಪ್ಪ, ಏನೋ ನೋಡ್ಕೊಂಡು ಬಿಡು, ಏನು ಮಾಡೋಕ್ಕಾಗ್ತದೆ. ಮೂರು ಲಕ್ಷ ರೂಪಾಯಿ ತೀರ್ಸ್ಬಿಟ್ಟೇನಾ? ಇಲ್ಲ ಅತ್ತೆ, ಎಲ್ಲಿ ಬಂತತ್ತೆ, ಎಲ್ಲಿ ಬಂತು? ಉಳ್ಳಿ ಗಿಡ ಹಾಕೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನೇನು ತೋಟದಾಗ ಕೆಲಸ ಮಾಡ್ತಾವನೆ ಅಂದ್ಬಿಟ್ಟು ಒಂದು ತುತ್ತು ಊಟ ಎತ್ಕೊಂಬರಲ್ಲ, ಬಿಸ್ಲಾಗ ದುಡಿತಾವನೆ ಅಂತ ತಾನೂ ಬರಲ್ಲ, ಮನೆಗೆ ಮಲ್ಕೊಂಡು ನಿದ್ದೋತಾ ಇರ್ತಾಳೆ, ಇಲ್ಲ ಕುತ್ಕೊಂಡು ಮಾತು ಹೇಳ್ತಾ ಇರ್ತಾಳೆ. ನಾನು ಯಾರ ಹತ್ರ ಹೇಳತ್ತೆ ನನ್ನ ಕಷ್ಟನ? ಹಿಂಗಾದ್ರೆ ಒಬ್ಬನ ದುಡ್ದು ಮೂರು ಲಕ್ಷ ತೀರ್ಸ್ದಂಗೆ. ನಿಂಗೇನ ಬಂದಿರೋದು ಬರಬಾರ್ದು ರೋಗ? ಹೆಂಗೆ ಕಟ್ಸೋವ್ರೆ ತಿಳಗಮ್ಮ ಮನೆಗಳು. ಅಬ್ಬಾ ಪಾಪ, ಅಂತ ಮನೆಗೆ ವಾಸ ಮಾಡೋಕ್ಕೂ ಪುಣ್ಯ ಮಾಡಿರ್ಬೇಕೆ, ಪುಣ್ಯ ಮಾಡಿರ್ಬೇಕು. ನಿಂಗಿಲ್ಲ ಅನ್ಕೊಂತೀನಿ ಆ ಪುಣ್ಯ. ಹ್ಞೂ, ನಿನ್ನ ಹಣೆ ಒಳಗೆ ಆ ಭಗವಂತನು ಬರ್ದಿಲ್ಲ ಅನ್ಕೊಂತೀನಿ. ನೀನು ಇಲ್ಲೇ ಇರಬೇಕು. ತೋಟದಾಗ ಏನೋ ಒಬ್ಬನೇ ಏನೋ ಕೆಲಸ ಮಾಡ್ತಾವನಲ್ಲಪ್ಪ, ಜೊತೆಗೆ ಹೋಗೋಣಪ್ಪ, ಏನೋ ಒಂದು ಮಾಡೋಣ, ಬಿರಿನ ಸಾಲ ತೀರ್ಸಿ ಮನೆಗೆ ಸೇರ್ಕೊಳ್ಳೋಣ ಅನ್ನೋ ಇದೇ ಇಲ್ಲ, ಬೇಕಾಗೇ ಇಲ್ಲ ಅತ್ತೆ. ಮಾವು, ನೀನು ಬಾಯಿ ಮುಚ್ಕೊಂಡಿರು. ನೀನು ಯಾವ ಸಾಲನೂ ತೀರ್ಸೋದು ಬೇಡ, ಅವ್ರ ಜೊತೆಗೆ ಹೋಗಿರೋದು ಬೇಡ. ನಮ್ಮ ಪಾಡಕ್ಕೆ ನಾವು ಬೇರೆ ಇರ್ತೀರಿ. ನಮ್ಮ ಮಾವನು ಬೇಕಾದ್ರೆ ಆ ಮನೆಗಳೆಲ್ಲ ಒಂದು ಚಿಕ್ಕವನ್ಕೆ ಬಿಟ್ಕೊಟ್ಬಿಡ್ಲಿ, ನಾವಿಲ್ಲಿ ಮನೆ ಬೀಳಿಸ್ಬಿಟ್ಟು ಬೇರೆ ಮನೆ ಕಟ್ಕೊಂತೀರಿ. ಎಲ್ಲಿಂದ ತತ್ತೀಯ ದುಡ್ಡು? ಎಲ್ಲಿಂದ ತತ್ತೀಯ ದುಡ್ಡು? ನಮ್ಮ ಮಾವನೇ ಕಟ್ಸ್ಕೊಡ್ತಾನೆ ಬಿಡಮ್ಮ, ಕಟ್ಸ್ಕೊಡ್ತಾನೆ ಬಿಡು ನಮ್ಮ ಮಾವನು. ಯಾಕೆ ಇವಾಗ ಅಲ್ಲಿ ಕಟ್ಸಿಲ್ಲ ಮನೆ? ನಮಗೂ ಕಟ್ಸ್ಕೊಳ್ಳಿ ಬಿಡು. ಇವಾಗ ಎಲ್ಲ ಖರ್ಚು ಮಾಡವನೆ, ಕೈ ಇವಾಗ ಖಾಲಿ ಆಗದೆ. ಇನ್ನು ಕಾಸೆಲ್ಲ ಕೂಡಿಕ್ಕೆ ಅಪ್ಪನಿಗೆ ಮನೆ ಕಟ್ಕೊಡೋ ಪಟ್ಕೆ ನಿನ್ನ ಮಗಳ ಮದುವೆ ವಯಸ್ಸಿಗೆ ಬರ್ತಾಳೆ. ಹ್ಞೂ, ಅವಾಗ ಏನು ಕೇಳಕ್ ಬಂದ್ರೆ ಎಲ್ಲಿ ಕುಡಿಸ್ತೀಯ ಅವ್ರನ್ನ? ಎಲ್ಲೇ ಕುಡಿಸ್ತೀಯ ಅವ್ರನ್ನ? ಬಾಯಿ ಮುಚ್ಕೊಂಡು ಅವ್ರ ಜೊತೆಗೆ ಹೊಂದ್ಕೊಂಡಿರೋದು ನೋಡು. ಮಗಳಿಗೆ ಮದುವೆ ಮಾಡಬೇಕು, ಎಲ್ಲಿಂದ ತತ್ತೀಯ ದುಡ್ಡು? ನಮ್ಮ ಕಾಲದಾಗ ಹಂಗಿಲ್ಲ, ದೇವಸ್ಥಾನಗಳ ಹೋಗಿ ತಾಳಿ ಕಟ್ಕೊಂಬರೋದು ಇವಾಗಿನ ಕಾಲದಾಗ. ಅವಳಿಗೆ ಮದುವೆ ಆಗೋವರೆಗೂ ನೀನು ಅವ್ರ ಜೊತೆಗೆ ಇರಬೇಕು, ಆಯ್ತಾ? ಅವಳಿಗೆ ಮದುವೆ ಆದ್ಮೇಲೆ ಎಲ್ಲನ ಬಿದ್ದಿರು. ಏನೋ ಅವಳಿಗೆ ಹೋಗಿ ಅವ್ರು ಚಾಕ್ರಿ ಮಾಡ್ಕೊಂಡು ಬಿದ್ದಿರು ಅಂತೇನೋ? ಇವಾಗ ಅವಳಿಲ್ಲೇನೆ ಸಾವಿತ್ರಿ? ಇಲ್ಲ ಸಾವಿತ್ರಿ, ಹಾಂ ಅವಳೇ, ನಾನಿಲ್ಲ ಅಂತ ಹೇಳಿಲ್ಲ. ಅವಳನ್ನೇ ಮೆರೆಸ್ತಾನಲ್ಲ ನಮ್ಮ ಮಾವನ. ನಮ್ಮ ಅಮ್ಮನ ಎಷ್ಟೋ ಚೆನ್ನಾಗಿದ್ಲು, ಮಕ್ಕಳು ನನ್ನ ಅಣ್ಣ ಮಗಳು ಅಂತ. ಆಯಮ್ಮನ್ನು ದೂರ ಮಾಡ್ಕೊಂಡು ಇಲ್ದಿದ್ದೆಲ್ಲ ರಾಮಾಯಣ ಮಾಡ್ಕೊಂಡು. ಹ್ಞೂ, ಯಾರು ಮಾತಾಡಂಗಿಲ್ಲ. ಹೋಗು ಹೋಗು, ನಿಂಗೆ ಏನ್ರೇನು ಬೇಕಾಗಿಲ್ಲ. ಲೈ, ನನ್ನ ಮಾತು ಕೇಳೆ ಗುಬೆ, ನನ್ನ ಮಾತು ಕೇಳು. ನಿನ್ನ ಮಗಳಿಗೆ ಮದುವೆ ಮಾಡೋರ್ಗೂ ಬಾಯಿ ಮುಚ್ಕೊಂಡು ಆ ಮನೆಗೆ ಬಿತ್ತಿರು. ಆಮೇಲೆ ಏನನ ಒಂದು ವ್ಯವಸ್ಥೆ ಮಾಡ್ಕೊಂಡ್ರೆ ಆಗ್ತದೆ. ಅವಳಿಗೆ ಮದುವೆ ಮಾಡಬೇಕೆ? ಏನು ಅಂತಿಂತವ್ರ ಮನೆ ಕೊಡ್ತೀನೋ, ವ್ಯವಸಾಯ ಮಾಡೋರ್ ಮನೆ ಕೊಡ್ತೀಯಾ? ಹಾಂ, ಚೆನ್ನಾಗಿರೋರ್ ಮನೆಗೆ ಕೊಡಬೇಕು ನಿನ್ನ ಮಗಳನ್ನ ಅಂತಂದರೆ ಆ ಮನೆಗೆ ಇರ್ಬೇಕು ನೀನು, ಆ ಮನೆಗೆ ಇರಬೇಕು. ಇದ್ರೆ ನೋಡಮ್ಮ, ನಿನ್ನ ಮಗಳಿಗೆ ಒಳ್ಳೆ ಜಾಗದಾಗ ಹೆಣ್ಣು ಸಿಗ್ತದೆ, ನಿನ್ನ ಮಗನಿಗೂ ಒಳ್ಳೆ ಜಾಗದಾಗ ಹೆಣ್ಣು ಸಿಗ್ತದೆ, ಅವಳಿಗೂ ಗಂಡು ಸಿಗ್ತದೆ. ನೀನು ಅವರಿಷ್ಟು ನಾನಿಷ್ಟು ಅನ್ಕೊಂಡು ಚಾಲೆಂಜ್ ಮಾಡ್ಕೊಂಡಿದ್ರೆ ನಿನ್ನ ಜೀವನ ಇಷ್ಟೇ. ನಾನು ಹೇಳ್ದಂಗೆ ಕೇಳು, ಅವನ ಜೊತೆಗೆ ಸೇರಿ ಬಿರಿನ ಸಾಲ ತೀರ್ಸ್ರಿ. ಸಾಲ ತೀರ್ಸ್ಬಿಟ್ಟು ಮನೆ ಸೇರ್ಕೊಳ್ರಿ. ಹಂಗಂತೀಯನಮ್ಮ? ಹ್ಞೂ ಚೆನ್ನಿ, ಎಷ್ಟು ವರ್ಷ ಆಯ್ತು ನಾಗಿ ನಿನ್ನನ್ನು ನೋಡಿ, ಹೆಂಗಿದೆಯೇ? ಈಗಲೇ ಚೆನ್ನಾಗಿದ್ದೀನಿ, ನೀನು ಹೆಂಗಿದೀಯೇ? ಹ್ಞೂ ಚೆನ್ನಾಗಿದ್ದೀನಮ್ಮ. ನಿನ್ನ ಮಗನ ಮದುವೆ ಕೇಳು ಇಲ್ಲ, ಮಗಳ ಮದುವೆಗೂ ಹೇಳಿಲ್ಲ. ಅಯ್ಯ ನೀನು ನೋಡು, ಮಗಳ ಮಕ್ಳಿಗೆ ಹೋಗಿ ಮದುವೆ ಮಾಡೋ ಟೈಮು. ಮಗನ ಯಾರನ್ನ ಹೋಗಿ ಕಟ್ಕೊಂಬನ್ನೆ, ನಂಗೆ ಕೇಳಿಲ್ಲ ಏನೂ ಇಲ್ಲ ಅವನು. ಎಲ್ಲನೂ ಹೋಗ್ಕೊಂಡು ಬಿಡಿ, ಏನು ಮಾಡಕತ್ತದ ಹಣೆ ಬರ. ಎಲ್ಲ ಬಾ, ಎಲ್ಲ ಊಟ ತಿನ್ನಕೋತಾರ, ಊಟ ತಿನ್ಕೊಂಡ್ ಮಾತಾಡೋಣ ನಡಿ. ನಾನು ಇವಾಗ ಬಂದಿರೋ ಅಷ್ಟು ಊಟ ತಿನ್ಬಿಟ್ಟು ಆಮೇಲೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಆಯ್ತು. ಹೋಗಿದ್ದಾ ದೇವ್ರ ಕೈ ಮುಖ ಬಂದು ಅಕ್ಷತೆ ಹಾಕ್ದಾ? ಹ್ಞೂ ಹೋಗಿದ್ನಿ. ಚೆನ್ನಾಗಿ ಕುಳ್ಸವನಮ್ಮ, ಚೆನ್ನಾಗಿ ಕುಳ್ಸವನೆ. ಕೈಲಾಸದಿಂದ ಪಾರ್ವತಿ ಪರಮೇಶ್ವರನ್ ಬಂದಂಗೆ ಅದೇ ನೋಡ್ತಾ ಇದ್ರೆ ಎದ್ದು ಬಂದಂಗೆ ಅವ್ರೆ ಹೋಗವ್ರು, ಅಷ್ಟು ಚೆನ್ನಾಗಿ ಮಾಡ್ಸವನೆ ನೋಡು. ಹ್ಞೂ, ಅದು ಯಾವ ಊರಿಂದನ ತಂದಿದ್ದಮ್ಮ ಅವರು ಅದನ್ನ ದೇವ್ರನ್ನ? ಅದೇನು ಸ್ವಂತಕ್ಕೆ ತಕೊಂಬಂದಿರೋದಾ ಇಲ್ಲ ಅವ್ರಿಗೆ ಕೊಟ್ಬಿಡ್ತಾರ ಏನೋ? ಏ ಇಲ್ಲ ಇಲ್ಲ, ವಾಪಸ್ ಕೊಟ್ಬಿಡ್ತಾರೆ. ಹ್ಞೂ ವಾಪಸ್ ಕೊಟ್ಬಿಡ್ತಾರೆ. ಪೂಜೆ ಆಗೋಷ್ಟೊತ್ತು ಅಷ್ಟೇ, ಅವ್ರು ವಾಪಸ್ ಎತ್ಕೊಂಡು ಹೊಂಟೋತಾರೆ. ಹೌದಾ? ಹ್ಞೂ ವಾಪಸ್ ಕೊಟ್ಬಿಡ್ತಾರೆ. ನಾನೆಲ್ಲೋ ಮನೆಗೆ ಇಕ್ತಾರೇನೋ ಅನ್ಕೊಂಡೆ. ಅಷ್ಟು ದೊಡ್ಡ ದೇವ್ರನ್ನ ಮನೆಗೆ ಇಕ್ಕೊಂಡು ಏನು ಮಾಡ್ತಾರೆ? ಅದೇ ಸರಿ ಬಾ, ನಾನು ಹೇಳಿದ್ದೆ ಆಲೋಚನೆ ಮಾಡು. ಸರಿ ಹೋಗಮ್ಮ, ಊಟ ಎತ್ಕೊಂಬಂದು ಕೊಡು. ಹ್ಞೂ ಸರಿ ಆಯಿತು.
ತನ್ನಿತ ತಟ್ಟಾಡಿ ಐ ಬೈಚ.
ಮುಂದುವರಿಯುವುದು.